ಓದಿದ ವೈದ್ಯರು ಯಾರು ಕೂಡ ಮೌಲ್ಯಾಂಕನ ಶಿಬಿರಕ್ಕೆ ಬಂದಿಲ್ಲ. ಕೇವಲ ಎರಡರಿಂದ ಮೂರು ತಿಂಗಳು ಕೋರ್ಸ್ ಮುಗಿಸಿಕೊಂಡು ವೈದ್ಯ ಅಂತ ಹೇಳಿಕೊಂಡು ತಪಾಸಣೆ ಮಾಡಲು ಬಂದಿದ್ದಾರೆ. ಇವರೆಲ್ಲ ದುಡ್ಡು ಮಾಡಿಕೊಂಡು ವಜಾ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸಿಡಿಮಿಡಿಗೊಂಡ ಪ್ರಸಂಗ ಲಕ್ಷ್ಮೇಶ್ವರದಲ್ಲಿ ನಡೆಯಿತು. ಆಯೋಜಕರಿಗೆ ಹಾಗೂ ಅರ್ಧಂಬರ್ಧ ಕಲಿತ ವೈದ್ಯರಿಗೆ ಹಿಗ್ಗಾಮುಗ್ಗಾ ಝಾಡಿಸಿದ ಘಟನೆ ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ಸೋಮೇಶ್ವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಮೂರರಲ್ಲಿ ನಡೆಯಿತು. ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ Gadag, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಒಂದರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಪ್ರೌಢ ಪದವಿ ಪೂರ್ವ ಕಾಲೇಜಿನಲ್ಲಿ ಓದುತ್ತಿರುವ ವಿಶೇಷ ಅಗತ್ಯತೆಯುಳ್ಳ ಮಕ್ಕಳಿಗೆ ವೈದ್ಯಕೀಯ ತಪಾಸಣೆ ಹಾಗೂ ಮೌಲ್ಯಾಂಕನ ಶಿಬಿರದಲ್ಲಿ ಡಾಕ್ಟರ್ ಚಂದ್ರು ಲಮಾಣಿ ಕೆಂಡಾಮಂಡಲವಾದರು.
ಎಳ್ಕೊಂಡು ಹೋಗಿ ಹಾಕ್ರಿ ಎಲ್ಲ ಯಾರದಾರ ಅವರು ಆ ಕಂಪನಿಯವ್ರು ಯಾರಾದಾರ ನೋಡ್ರಿ. Is not a orthopedician, he has rehabilitation, he has taken, you are completed the M B B S degree, completed the M B B S degree.
No, sir.
Hey, just just listen here. You are completed M B M B B S M S. Just I am asking for that fellow.
Sir, I am saying that I am a
Here is the guidelines. Who has to become here and here two three people has to become here. One is the orthopedician, second is the uh, ophthalmologist, third is the audiometry. Uh, that fellow has to become here. The government has paid amount no for you people. ಯಾರು ಬಂದಿಲ್ಲ ಇಲ್ಲಿ. ಇವರು ಇವ್ರು ಮಜಾ ಮಾಡಕ್ ಯಾವ್ದೋ ಒಂದು ಕಮಿಟಿ ಒಂದು ಒಬ್ಬರನ್ನ ಕಳ್ಸಿದಾರೆ ಇಲ್ಲಿ.
ಅದ ಸರ್, ಸಣ್ಣ ಮಕ್ಕಳವು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅವ್ರು ಏನು ಮತ್ತೆ ಅವ್ರು ನೋಡಿ ಹೋದ್ರೆ ಮುಂದೆ ಜವಾಬ್ದಾರಿ ಯಾರು ಅವ್ರದ್ದು? ಲೆಕ್ಕಾಚಾರಕ್ಕೆ ಆಗ್ಬೇಕು. ಹಾಂ.
ಅವ್ನ ಯಾರೋ ಅದೊಂದು ಕೋರ್ಸ್ ಇರ್ತೈತೆ, ಒಂದು ಎರಡು ತಿಂಗಳು ಆರು ತಿಂಗಳು ಕೋರ್ಸ್ ಮಾಡ್ಕೊಂಡು ನಾನು ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಅಂತ ಒಂದು. ಏ who is multi speciality man? ಯಾರ ಜೊತೆ ಮಾತಾಡ್ತಾರ ಅನ್ನೋ ಖಬರ್ ಇಲ್ಲ ಇವ್ರಿಗೆ. ಏನ್ ಮಾತಾಡ್ಬೇಕು? ಯಾರೇ ಕಂಪನಿ ನೋಡ್ಕೊಳ್ಳೋರು? ಆಲ್ಮಾಟ ಯಾವ್ದದು?
ಅಲ್ಲಿ
ಅಲ್ಲಿ ಏನದು?
ಅಲ್ಲಿ ಅಲ್ಲಿ
ಅಲ್ಲಿ ಕೋಶ್ ಯಾರು ನೋಡ್ಕೋತಾರೆ? ಯಾರು ಬಂದಾರ ಟೀಮ್ನವರು? ಸುಮ್ಮನೆ ದುಡ್ಡು ಹೊಡ್ಕೊಳಕ್ ಬಂದಿದ್ದೀರಾ? ಸುಮ್ಮನೆ ದುಡ್ಡು ಹೊಡ್ಕೊಳಕ್ ಬಂದಿದ್ದೀರಾ? ನೂರ ಎಂಬತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ. ಯಾರು ನೋಡಲ್ ಆಫೀಸರ್? ಯಾರು ಇದ್ರದ್ದು ನೋಡಲ್ ಆಫೀಸರ್? ಯಾರು? ಬಿ ಅವ್ರು ಬರ್ತಾರೆ, ಯಾರು ಬರ್ತಾರೆ ಇದನ್ನ? ಯಾರು ನೋಡಲ್ ಆಫೀಸರ್ ಯಾರು ಇದಕ್ಕೆ? ಯಾಕೆ ಸರ್ ಇದು ಡಾಕ್ಟರ್ಸೇ ಬಂದಿಲ್ಲ? ಯಾರು ಡಾಕ್ಟರ್ಸ್ ಬಂದಿಲ್ಲ ನೋಡಿಲ್ವಾ ನೀವು? ಅವ್ರು ಡಿಗ್ರಿ ಚೆಕ್ ಮಾಡ್ಲಿಲ್ವಾ?
ಸರ್, ಇಲ್ಲಿ ಜಿಲ್ಲಾ A P P C Shivakumar Kuri sir ಹೇಳಿದ್ದೆ ಸರ್. ಅವ್ರು ಬರ್ತೀವಿ ಅಂದ್ರೆ ಇನ್ನೂ ಬಂದಿಲ್ಲ.
ಡಾಕ್ಟರ್ಸೇ ಬಂದಿಲ್ಲ, ಕಂಪನಿ ಅವ್ರು ಯಾರೋ ಒಬ್ಬರನ್ನ ಕಳ್ಸ್ಕೊಡ್ತಾರೆ. ಅದಕ್ಕೆ ಇವತ್ತು ಬಂದಿದ್ ನಾನು. ನಾನು ಬರ್ಲಿಕ್ಕೆ ಕಾರಣ ಇಲ್ಲಿ ಅವ್ರು ಡಾಕ್ಟರ್ ಬರ್ಲಾರ್ದನೆ ಯಾರೋ ಒಬ್ಬರನ್ನ ಕಳಿಸ್ತಾರೆ ಕಂಪನಿಯಿಂದ, ಯಾರಿಗೋ ಟೈಅಪ್ ಆಗಿರ್ತದ.
ಅವ್ರು ಸರ್ ಅಡ್ರೆಸ್ ಸ್ವಲ್ಪ ಲೇಟ್ ಆಗಿದೆ ಸರ್, ಮಿಸ್ ಆಗಿದೆ ಅವ್ರಿಗೆ ಸರ್. ಪಿ ಎಚ್ ಬಂದಿದ್ದಾರೆ ಸರ್ ಅವರು.
ಎಲ್ಲ ಡಿಸ್ಟಿಕ್ ನಿಮ್ಗ ಡಿಸ್ಟಿಕ್ ಅದು ಅಲಾಟ್ ಮಾಡ್ತಾರ.
ಹೌದು ಸರ್, ಹೌದು ಸರ್.
ಯಾರ್ ಮಾಡಾರ ಹೇಳ್ರಿ ಸಾಹೇಬ್ರಿಗೆ ಮತ್ತೆ.
ಶಿವಕುಮಾರ್ ಕುರಿ ಸರ್.
ಇಲ್ಲಿ ನೋಡ್ರಿ, ಶಿಬಿರದಲ್ಲಿ ಭಾಗವಹಿಸಬೇಕಾದ ವೈದ್ಯರ ತಂಡ.
ಮತ್ತೆ ಸ್ಪಷ್ಟ ಆಗ್ಬೇಕಲ್ಲ.
ಅಲ್ಲಿಂದ ಏನಾಗಿದೆ ಸರ್, ಅಲ್ಲಿಂದ ಅವರು ಆದೇಶ ಅವರು.
ಏ ನೀವು ಟ್ಯಾಗ್ ಮಾಡ್ಲಿ ಹಾಳಾಗಿ ಹೋಗ್ಲಿ ರೀ, ನಮಗ್ ಕೇಳಿದ್ರೆ ನಾವೇ ಡಾಕ್ಟರ್ ಕಳಿಸ್ಕೊಡ್ತಿದ್ವಲ್ಲ, ನಮ್ಮಲ್ಲಿ ಡಾಕ್ಟರ್ ಅದಾರಲ್ಲ, ಎಲ್ಲಿದಾರ ಆರ್ಥೋಪೆಡಿಕ್ ಯಾರು ಅವ್ರು ಕೊಡ್ಬೇಕಲ್ಲ ಶಿಬಿರದವ್ರು, ಯಾರಿಗ್ ನೀವು ಕಮ್ಮಾಗಿ ಇಲ್ಲೇ ಬರ್ದಿದಾರಲ್ಲ. ತಂಡದಿಂದ ಲೋಕೋಮೋಟರ್ ನ್ಯೂನತೆ ಸಂಬಂಧ ಇವರೆಲ್ಲ ಮಾಡ್ಕೋಬೇಕಂತೇಳಿ.
Rise of News, Lakshmeshwar.